ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿರುವ ಈ ದೇವಾಲಯವನ್ನ ಊರಿನ ಎಲ್ಲ ಗ್ರಾಮಸ್ಥರು ಒಗ್ಗಟ್ಟಾಗಿ ಸೇರಿ ದೇವಾಲಯವು ನಿರ್ಮಾಣ ಮಾಡಿರುವುದು ಸಂತೋಷ ತಂದಿದೆ ಎಂದು ಶಾಸಕ ಸರ್ ಶ್ರೀನಿವಾಸ್ ತಿಳಿಸಿದರು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಆಡಗೊಂಡನಹಳ್ಳಿ ಗ್ರಾಮದಲ್ಲಿ ಬುಧವಾರ ಶ್ರೀ ರಂಗನಾಥ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ ಅವರ ನೂತನ ವಿಮಾನ ಗೋಪುರ ಕಳಸ ಸ್ಥಾಪನೆ ಕುಂಭಾಭಿಷೇಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಪ್ಪತ್ತು ವರ್ಷಗಳ ಹಿಂದೆ ನಾನು ಈ ಗ್ರಾಮಕ್ಕೆ ಬಂದಾಗ ಇಲ್ಲಿ ಯಾವುದೇ ಅಭಿವೃದ್ಧಿ ಕಂಡಿರಲಿಲ್ಲ. ಆದರೆ ಈಗ ಈ ಗ್ರಾಮವೇ ಮಾದರಿಯಾಗಿದೆ. ಪ್ರತಿಯೊಂದು ಗ್ರಾಮಗಳಲ್ಲಿ ಶಾಲೆಗಳನ್ನ ತೆರೆದಾಗ ಸಂಸ್ಕೃತಿ ಸಂಸ್ಕಾರವನ್ನ ಬೆಳೆಸಲು ಸಾಧ್ಯವಾಗುತ್ತೆ. ಪೋಷಕರು ತಮ್ಮ ಮಕ್ಕಳಿಗೆ ಪ್ರಥಮ ಶಿಕ್ಷಕರು ಆದಾಗ ಮಾತ್ರ ಮಕ್ಕಳು ಸಮಾಜದಲ್ಲಿ ಹೊಂದುವಂತಹ ಸ್ಥಾನವನ್ನ ಬೆಳೆಸುತ್ತಾರೆ ಎಂದು ಹೇಳಿದರು.
ವರ್ಷದ ಹಿಂದೆ ಪೂಜೆ ಕರೆದಿದ್ರು, ಅಣ್ಣ ಬಾರಣ್ಣ, ನೀನೇ ಯಾವುದು ಗುದ್ಲಿ ಪೂಜೆ ಮಾಡ್ಬೇಕು ಬಾರಣ್ಣ ಅಂತ. ನಾನು ಒಳಗಡೆ ಅಳುಕಿಟ್ಕೊಂಡೇ ಬಂದೆ ಗುದ್ಲಿ ಪೂಜೆ ಮಾಡಕ್ಕೆ. ಇವ್ರು ಕಟ್ತಾರ ಗ್ಯಾರಂಟಿ, ಇವ್ರು ಕಟ್ತಾರ, ಇನ್ನೊಂದು ದೇವಸ್ಥಾನ ತಗೊಂಬಂದು ನನ್ನ ತಲೆ ಮೇಲೆ ಎಳಿತಾವ್ರಲ್ಲಪ್ಪ ಪೂಜೆ ಕಟ್ಸಕ್ಕೆ ಅಂತ ಹೇಳ್ಬಿಟ್ಟು ಒಳಗಡೆ ಅಳುಕಿಟ್ಕೊಂಡೇ ಬಂದೆ. ಆಮೇಲೆ ಬಂದು ಹೋಗ್ತಾ ಬರ್ತಾ ನೋಡ್ತೀನಿ, ಹೋಗ್ತಾ ಬರ್ತಾ ನೋಡ್ತಾ ಇದ್ದೀನಿ, ಏನಾಗೈತೆ ಇವ್ರು, ಎಲ್ ತರ್ತಾರೆ ಇವರು, ಇಷ್ಟು ಚೆನ್ನಾಗಿ ಕಟ್ತಾವ್ರೆಲ್ಲ ಅಂತ ಹೇಳ್ಬಿಟ್ಟು ಭಾರಿ ಸಂತೋಷ ಆಗೋದು. ಆದ್ರೆ ಬೇರೆ ಬೇರೆ ಎಷ್ಟೇ ಯಾರೇ ಸಹಕಾರ ಸಹಾಯ ಇರುತ್ತೆ, ಸಹಾಯ ಇಲ್ದಲೆ ಯಾರು ಇಷ್ಟು ದೊಡ್ಡ ದೇವಸ್ಥಾನ ಕಟ್ಟಲಿಕ್ಕೆ ಸಾಧ್ಯ ಆಗಲ್ಲ. ಆದ್ರೆ ಗ್ರಾಮದ ಎಲ್ಲರೂ ಕೂಡ ಒಂದೇ ಮನೆಯವರ ರೀತಿಯಲ್ಲಿ ನಿಂತು ಈ ಒಂದು ಕಾರ್ಯದಲ್ಲಿ ಅತ್ಯಂತ ಯಶಸ್ವಿಯಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದನ್ನ ಮಾಡಿದಿರಾ. ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬ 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 ಹೃದಯದ.
ಇನ್ನು ಈ ಗ್ರಾಮದಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ಬೃಹದತ್ತವಾದ ದೇವಾಲಯ ನಿರ್ಮಾಣ ಮಾಡಿರುವುದು ಎಲ್ಲರಿಗೂ ಸಂತೋಷ ತಂದಿದೆ. ಈ ಗ್ರಾಮಕ್ಕೆ ನಮ್ಮ ಕಡೆಯಿಂದ ಸಂಪೂರ್ಣ ಸಹಕಾರ ಇದ್ದೇ ಇರುತ್ತೆ ಎಂದು ತಿಳಿಸಿದರು. ಬಿಜೆಪಿ ಮುಖಂಡ ಎಸ್ ಡಿ ದಿಲೀಪ್ ಕುಮಾರ್ ಮಾತನಾಡಿ, ದೇವಾಲಯ ನಿರ್ಮಾಣ ಸಮಾರಂಭಗಳಿಗೆ, ಧಾರ್ಮಿಕ ಸಮಾರಂಭಗಳಿಗೆ ಮಕ್ಕಳು ಹೆಚ್ಚು ಭಾಗವಹಿಸಿದರೆ ಇದರಿಂದ ಮಕ್ಕಳ ಸಂಸ್ಕಾರ ಹಾಗೂ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗತ್ತೆ ಎಂದು ತಿಳಿಸಿದರು. ಜೆಡಿಎಸ್ ಮುಖಂಡ ಕಳ್ಳಿಪಾಳ್ಯ ಲೋಕೇಶ್ ಮಾತನಾಡಿ, ದೇವಸ್ಥಾನದಿಂದ ಭಕ್ತಾದಿಗಳಿಗೆ ಶಾಂತಿ ನೆಮ್ಮದಿಯನ್ನ ತರುತ್ತೆ, ಅದಕ್ಕೆ ದೇವಾಲಯಗಳಿಗೆ ಭಕ್ತರು ಬರ್ತಾರೆ. ಪ್ರತಿ ಗ್ರಾಮಗಳಲ್ಲಿ ದೇವಾಲಯಗಳು ನಿರ್ಮಾಣವಾದಾಗ ಮಾತ್ರ ಶಾಂತಿ ನೆಮ್ಮದಿ ಕಾಣಲು ಸಾಧ್ಯವಾಗತ್ತೆ ಎಂದು ತಿಳಿಸಿದರು.
ಅಪ್ಪ ಅಮ್ಮ ಹೆಂಗೆ ನಾವು ಬೆಳೆಸ್ತೀವಿ ಮಕ್ಕಳನ್ನ, ನಾವು ಏನ್ ಕಷ್ಟಪಡ್ತೀವಿ ಅದನ್ನ ಮಕ್ಳಿಗೆ ತೋರಿಸ್ಬೇಕಾಗುತ್ತೆ. ತೋಟಕ್ಕೆ ಹೋಗೋದು, ನಮ್ಮಪ್ಪ ಎಷ್ಟು ಕಷ್ಟ ಬಿದ್ದು ಸಾಲ ಸೋಲ ಮಾಡಿ ನಮ್ಮನ್ನು ಓದ್ಸೋನೆ, ಹೊಟ್ಟೆ ಬಟ್ಟೆ ಕಟ್ಟಿ ನಮ್ಮ ತಾಯಿ ನನಗೆ ಅಡುಗೆ ಮಾಡಿಟ್ಟು ಕಾಲೇಜ್ಗೆ ಸ್ಕೂಲ್ಗೆ ಆಗಿ ಬೆಳೆಸಿದೀವಿ, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆದೆ ಅಂತಿದ್ದಂಗೆ ಅವರು ಮರ್ತೇ ಬಿಡ್ತಾರೆ. ಸುಖವಾಗಿ ಸಾಕಿರ್ತಾರೆ.
ತೋಟದಕ್ಕೆ ಹೋಗ್ಬಿಡಲ್ಲ. ಏ ನನ್ನ ಮಗ ದನ ಕಟ್ಟಿ ಬರ್ಬೇಕಾ, ನನ್ನ ಮಗ ಕಸ ಹಾಕಿ ಬರ್ಬೇಕಾ ಅಂತಾರೆ ಹೆಣ್ಮಕ್ಳು. ಅದು ಆ ತಪ್ಪು ಮಾಡಕ್ ಹೋಗ್ಬೇಡಿ. ದಯಮಾಡಿ ಅಪ್ಪ ಏನ್ ಕಷ್ಟ ಪಡ್ತಾನೆ, ಅಮ್ಮ ಏನ್ ಕಷ್ಟ ಪಡ್ತಾನೆ, ಮಗ್ಳಿಗೆ ಕಷ್ಟ ತೋರಿಸಿದ್ರೆ ಮುಂದೆ ಅವನು ಹಿಂದಿನ ದಾರಿ ನೋಡಿ ಮುಂದೆ ಹೇಗಿರ್ಬೇಕು. ನಾನು ನಮ್ಮ ಅಪ್ಪ ಅಮ್ಮನ ನನ್ನ ಕಷ್ಟ ಬಿದ್ದು ಬೆಳೆಸೋರೆ, ನಾನು ಅವ್ರನ್ನ ನಮ್ಮ ಉಪ್ಪಿನಲ್ಲಿ ಚೆನ್ನಾಗಿ ನೋಡ್ಕೊಬೇಕು, ದೇವ್ರ ಸ್ವರೂಪದಲ್ಲಿ ನೋಡ್ಬೇಕು ಅಂತ. ತಂದೆ ತಾಯಿನ ಮಕ್ಕಳು ದೇವ್ರ ಸ್ವರೂಪದಲ್ಲಿ ನೋಡ್ಬೇಕು. ನೂರು ದೇವ್ರಿಗೆ ಹೋಗಿ ಬಂದು ಸೀರೆ ಉಡ್ಸಿರೋ ಪ್ರಯೋಜನ ಇಲ್ಲ. ತಾಯಿಗೆ ಆಶೀರ್ವಾದ ಮಾಡ್ಕೊಂಡ್ರೆ ಸುಖವಾಗಿರಪ್ಪ ನೀನು ಅಂತ ಅಪ್ಪ ಅಮ್ಮ ಆಶೀರ್ವಾದ ಮಾಡಿದ್ರೆ ಅದೇ ನಮಗೆ ಪುಣ್ಯ. ನೀವೆಲ್ಲ ನೋಡ್ತಾ ಇರ್ಬೋದು.